ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮೌರ್ಯ ಸಾಮ್ರಾಜ್ಯವು ಕ್ರಿಸ್ತಪೂರ್ವ 321ರಿಂದ ಕ್ರಿಸ್ತಪೂರ್ವ 185ರವರೆಗೆ ಆಳ್ವಿಕೆಯನ್ನು ನಡೆಸಿತು. ಭಾರತವನ್ನಾಳಿದ ಮೊದಲ ಸಾಮ್ರಾಜ್ಯವೆಂದರೆ ಅದು ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯವು ಮೊದಲ ಬಾರಿಗೆ ಭಾರತದ ರಾಜಕೀಯ ಐಕ್ಯತೆಯನ್ನು ಸಾಧಿಸಿ ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತಂದಿತು. ಈ ಮೌರ್ಯ ಸಾಮ್ರಾಜ್ಯದ ಇತಿಹಾಸವನ್ನು ತಿಳಿಯಲು ನಮಗೆ ದೊರೆತಿರುವ ಪ್ರಮುಖ ಆಧಾರಗಳನ್ನು ಈಗ ನೋಡೋಣ. ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಸ್ತನಿಸ್ನ ಇಂಡಿಕಾ, ವಿಶಾಖದತ್ತನ ಮುದ್ರಾರಾಕ್ಷಸ, ಸಿಲೋನಿನ ಕೃತಿಗಳಾದ ದ್ವೀಪವಂಶ ಮತ್ತು ಮಹಾವಂಶ, ಅಶೋಕನ ಶಾಸನಗಳು ಮತ್ತು ಸ್ಮಾರಕಗಳು. ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾದ ಚಂದ್ರಗುಪ್ತ ಮೌರ್ಯ ಕೌಟಿಲ್ಯನ ಸಹಾಯದಿಂದ ನಂದ ಸಂತತಿಯ ಕೊನೆಯ ದೊರೆಯಾದ ಧನನಂದನನ್ನು ಕೊಂದು ಕ್ರಿಸ್ತಪೂರ್ವ 321ರಲ್ಲಿ ಮೌರ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನು ಹಾಕುತ್ತಾನೆ. ಮೌರ್ಯ ಸಾಮ್ರಾಜ್ಯವು ಎಷ್ಟು ವಿಸ್ತೀರ್ಣವಾಗಿತ್ತು ಎಂಬುದನ್ನು ನಾವು ಇಲ್ಲಿ ನೋಡಬಹುದು. ಮೊದಲಿಗೆ ಚಂದ್ರಗುಪ್ತ ಮೌರ್ಯನ ಬಗ್ಗೆ ತಿಳಿದುಕೊಳ್ಳೋಣ. ಚಂದ್ರಗುಪ್ತ ಮೌರ್ಯನು ಮೌರ್ಯ ಸಾಮ್ರಾಜ್ಯವನ್ನು ಕ್ರಿಸ್ತಪೂರ್ವ 324ರಲ್ಲಿ ಸ್ಥಾಪಿಸುತ್ತಾನೆ. ಇವನು ಪಾಟಲಿಪುತ್ರವನ್ನು ರಾಜಧಾನಿಯನ್ನಾಗಿ ಮತ್ತು ಧರ್ಮಚಕ್ರವನ್ನು ರಾಜಲಾಂಛನವನ್ನಾಗಿ ಮಾಡಿಕೊಂಡು ಆಡಳಿತವನ್ನು ಪ್ರಾರಂಭಿಸುತ್ತಾನೆ. ಮುಂದೆ ಚಂದ್ರಗುಪ್ತನ ಮೂಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಚಂದ್ರಗುಪ್ತನ ಮೂಲಕ್ಕೆ ಸಂಬಂಧಿಸಿದಂತೆ ಅನೇಕ ಸಿದ್ಧಾಂತಗಳಿವೆ. ಅವು ಎಂದರೆ ವಿಶಾಖದತ್ತನ ಮುದ್ರಾರಾಕ್ಷಸ ಚಂದ್ರಗುಪ್ತ ಮೌರ್ಯನನ್ನು ಮಯೂರಸುತನೆಂದು ಕರೆದಿದ್ದಾನೆ. ಹಾಗೆ ಜೈನ ಸಾಹಿತ್ಯವು ಅವನು ನವಿಲುಗಳನ್ನು ಸಾಕುವ ಅಥವಾ ಮಯೂರ ಪೋಷಕ ಪಂಗಡಕ್ಕೆ ಸೇರಿದವನು ಎಂದು ಹೇಳಲಾಗಿದೆ. ಮೌರ್ಯ ಎಂಬ ಪದವು ಮಗಧ ಸಾಮ್ರಾಜ್ಯದ ನಂದರಾಜನ ಉಪಪತ್ನಿಯಾದ ಮುರಾ ಎಂಬುವವಳಿಂದ ಬಂದಿದ್ದು ಎನ್ನಲಾಗಿದೆ. ಹಾಗೆ ಬೌದ್ಧ ಸಾಹಿತ್ಯದ ಪ್ರಕಾರ ಅವನು ಪಿಪ್ಪಲವನ್ನು ಆಳುತ್ತಿದ್ದ ಮೌರ್ಯ ಎಂಬ ಕ್ಷತ್ರಿಯ ಕುಲಕ್ಕೆ ಸೇರಿದವನು ಎಂದು ಅನೇಕ ಇತಿಹಾಸಕಾರರು ಈ ಅಭಿಪ್ರಾಯವನ್ನು ಒಪ್ಪುತ್ತಾರೆ. ಮುಂದೆ ಚಂದ್ರಗುಪ್ತನು ಕೈಗೊಂಡ ಯುದ್ಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಚಾಣಕ್ಯನ ಮಾರ್ಗದರ್ಶನದಡಿಯಲ್ಲಿ ಚಂದ್ರಗುಪ್ತನು ಒಂದು ಬಲಿಷ್ಠ ಸೈನ್ಯವನ್ನು ಕಟ್ಟಿಕೊಳ್ಳುತ್ತಾನೆ. ಇವನು ಪಂಜಾಬಿನ ಸಣ್ಣ ರಾಜರುಗಳ ಮೇಲೆ ದಾಳಿ ಮಾಡಿ ಪಂಜಾಬನ್ನು ವಶಪಡಿಸಿಕೊಳ್ಳುತ್ತಾನೆ. ನಂತರ ಮಗಧ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ನಂದರ ಕೊನೆಯ ದೊರೆಯಾದ ಧನನಂದನನ್ನು ಕೊಂದು ಅವನ ಕ್ರೂರ ಆಡಳಿತವನ್ನು ಕೊನೆಗಾಣಿಸುತ್ತಾನೆ.
ಮತ್ತು ಅಲೆಕ್ಸಾಂಡರ್ ಭಾರತದ ವಾಯುವ್ಯ ಭಾಗಗಳ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿ ಅವುಗಳನ್ನು ಆಳಲು ತನ್ನ ಪ್ರತಿನಿಧಿಗಳನ್ನು ನೇಮಿಸಿದ್ದನು. ಆದರೆ ಚಂದ್ರಗುಪ್ತ ಮೌರ್ಯನು ಅವರನ್ನು ಸೋಲಿಸಿ ಅವರ ಪ್ರದೇಶಗಳನ್ನು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸುತ್ತಾನೆ. ಮುಂದೆ ಅಲೆಕ್ಸಾಂಡರ್ನ ಮರಣದ ನಂತರ ಮತ್ತೆ ಏಷ್ಯಾದಲ್ಲಿ ಗ್ರೀಕ್ ಸಾಮ್ರಾಜ್ಯಕ್ಕೆ ಸೆಲ್ಯೂಕಸ್ ಅಧಿಪತಿಯಾಗುತ್ತಾನೆ. ಸಾಮಾನ್ಯ ಶಕಪೂರ್ವ 305ರಲ್ಲಿ ಅಲೆಕ್ಸಾಂಡರ್ ಹೊಂದಿದ್ದ ಭಾರತೀಯ ಪ್ರದೇಶಗಳನ್ನು ಪುನಃ ವಶಪಡಿಸಿಕೊಳ್ಳಲು ಸಿಂಧೂ ನದಿಯನ್ನು ದಾಟಿ ಬರುತ್ತಾನೆ. ಆದರೆ ಚಂದ್ರಗುಪ್ತ ಮೌರ್ಯನು ಸೆಲ್ಯೂಕಸ್ನ ಸೈನ್ಯವನ್ನು ಸೋಲಿಸುತ್ತಾನೆ. ಆದ್ದರಿಂದ ಸೆಲ್ಯೂಕಸ್ ಚಂದ್ರಗುಪ್ತನೊಂದಿಗೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾನೆ. ಅದರಂತೆ ಕಾಬೂಲ್, ಅಫ್ಘಾನಿಸ್ತಾನ್, ಕಂದಹಾರ ಮತ್ತು ಬಲೂಚಿಸ್ತಾನಗಳನ್ನೊಳಗೊಂಡ ವಿಸ್ತಾರವಾದ ಪ್ರದೇಶವನ್ನು ಚಂದ್ರಗುಪ್ತ ಮೌರ್ಯನಿಗೆ ನೀಡುತ್ತಾನೆ ಹಾಗೂ ಚಂದ್ರಗುಪ್ತ ಮೌರ್ಯನಿಗೆ ತನ್ನ ಮಗಳಾದ ಹೇಲನ್ನಾಳ ಜೊತೆ ಮದುವೆ ಮಾಡಿ ಕೊಡುತ್ತಾನೆ. ಇದಕ್ಕೆ ಪ್ರತಿಯಾಗಿ ಚಂದ್ರಗುಪ್ತನು ಯುದ್ಧದ ತರಬೇತಿಯನ್ನು ಹೊಂದಿದ್ದ 500 ಆನೆಗಳನ್ನು ಅವನಿಗೆ ಬಳುವಳಿಯಾಗಿ ನೀಡುತ್ತಾನೆ. ಇದರಿಂದ ಸೆಲ್ಯೂಕಸ್ ಮತ್ತು ಮೌರ್ಯರ ನಡುವೆ ಸಂಬಂಧವನ್ನು ಏರ್ಪಡುತ್ತದೆ ಹಾಗೂ ಸೆಲ್ಯೂಕಸ್ ಮೆಗಾಸ್ಥಾನಿಸ್ನನ್ನು ಪಾಟಲಿಪುತ್ರಕ್ಕೆ ರಾಯಭಾರಿಯಾಗಿ ಕಳುಹಿಸಿ ಕೊಡುತ್ತಾನೆ. ವಿಶಾಖದತ್ತನು ತನ್ನ ಮುದ್ರಾರಾಕ್ಷಸ ಎಂಬ ನಾಟಕದಲ್ಲಿ ಚಂದ್ರಗುಪ್ತನ ಬಗ್ಗೆ ವಿವರಿಸಿದ್ದಾನೆ. ಅಶ್ವಮೇಧ ಯಾಗವನ್ನು ಕೈಗೊಂಡ ಐತಿಹಾಸಿಕ ದೊರೆ ಚಂದ್ರಗುಪ್ತ ಮೌರ್ಯ ಆಗಿದ್ದಾನೆ. ಈ ಅಶ್ವಮೇಧ ಯಾಗ ಎಂದರೆ ಪ್ರಾಚೀನ ಕಾಲದಲ್ಲಿ ಭಾರತೀಯ ರಾಜರು ತಮ್ಮ ಸಾಮ್ರಾಜ್ಯಶಾಹಿ ಸಾರ್ವಭೌಮತ್ವವನ್ನು ಸಾಬೀತುಪಡಿಸಲು ಈ ಅಶ್ವಮೇಧ ಯಾಗವನ್ನು ಕೈಗೊಳ್ಳುತ್ತಿದ್ದರು. ಅಂದರೆ ರಾಜನ ಸೈನಿಕರೊಂದಿಗೆ ಕುದುರೆಯನ್ನು ಒಂದು ವರ್ಷ ಅಲೆದಾಡಲು ಬಿಡುತ್ತಿದ್ದರು. ನಂತರ ಆ ಕುದುರೆ ದಾಟಿದ ಪ್ರದೇಶದಲ್ಲಿ ಯಾವುದೇ ಪ್ರತಿಸ್ಪರ್ಧಿ ತನ್ನೊಂದಿಗೆ ಬಂದ ಯೋಧರನ್ನು ಸವಾಲು ಮಾಡುವ ಮೂಲಕ ರಾಜನ ಅಧಿಕಾರವನ್ನು ಪ್ರಶ್ನಿಸಬಹುದಾಗಿತ್ತು. ಮುಂದೆ ಒಂದು ವರ್ಷದ ನಂತರ ರಾಜನ ಯಾವುದೇ ಶತ್ರು ಕೂಡ ಆ ಕುದುರೆಯನ್ನು ಕೊಲ್ಲಲು ಅಥವಾ ಸೆರೆ ಹಿಡಿಯಲು ಸಾಧ್ಯವಾಗದಿದ್ದರೆ ಅದನ್ನು ಪುನಃ ರಾಜನಿಗೆ ಹಿಂದಿರುಗಿಸಲಾಗುತ್ತಿತ್ತು. ನಂತರ ಅದನ್ನು ಬಲಿಕೊಟ್ಟು ರಾಜನನ್ನು ನಿರ್ವಿವಾದ ಸಾರ್ವಭೌಮ ಎಂದು ಘೋಷಿಸಲಾಗುತ್ತಿತ್ತು. ಇದನ್ನೇ ಅಶ್ವಮೇಧ ಯಾಗ ಎಂದು ಕರೆಯುತ್ತಾರೆ. ಕೊನೆಗೆ ಚಂದ್ರಗುಪ್ತ ಮೌರ್ಯನು ತನ್ನ ಸಾಮ್ರಾಜ್ಯದಲ್ಲಿ ಕ್ಷಾಮ ಅಥವಾ ಬರಗಾಲ ಬರಬಹುದೆಂಬ ಭವಿಷ್ಯದಿಂದ ತನ್ನ ಅಧಿಕಾರವನ್ನು ತನ್ನ ಮಗನಾದ ಬಿಂದುಸಾರನಿಗೆ ಕೊಟ್ಟು ಜೈನ ಮುನಿಯಾದ ಭದ್ರಬಾಹುವಿನ ಜೊತೆ ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಬಂದು ಅಲ್ಲಿನ ಚಂದ್ರಗಿರಿ ಬೆಟ್ಟದ ಮೇಲೆ ಸಲ್ಲೇಖನ ವ್ರತವನ್ನು ಆಚರಿಸಿ ಕ್ರಿಸ್ತಪೂರ್ವ 300ರಲ್ಲಿ ಸಾವನ್ನಪ್ಪುತ್ತಾನೆ.
ಈ ಚಂದ್ರಗುಪ್ತ ಮೌರ್ಯನಿಗೆ ಸಂಬಂಧಿಸಿದ ಕೆಲವು ಶಾಸನಗಳು ಎಂದರೆ ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಸೋಹನ್ಗಿರಿ ಶಾಸನ ಹಾಗೂ ಬಂಗಾಳದ ಬೋಗ್ರಾ ಜಿಲ್ಲೆಯ ಮಹಾಸ್ಥಾನ ಶಾಸನ. ಈ ಮೌರ್ಯ ಸಾಮ್ರಾಜ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಚಾಣಕ್ಯನ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಚಾಣಕ್ಯ ಒಬ್ಬ ಭಾರತೀಯ ಶಿಕ್ಷಕ, ತತ್ವಜ್ಞಾನಿ, ಅರ್ಥಶಾಸ್ತ್ರಜ್ಞ, ನ್ಯಾಯಶಾಸ್ತ್ರಜ್ಞ ಮತ್ತು ರಾಜ್ಯ ಸಲಹಾಗಾರನಾಗಿದ್ದನು. ಇವನನ್ನು ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಎಂದು ಕರೆಯುತ್ತಾರೆ. ನಂದರನ್ನು ಪದಚ್ಯುತಿಗೊಳಿಸಿ ಮತ್ತು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಚಾಣಕ್ಯನು ಪ್ರಮುಖ ಪಾತ್ರ ವಹಿಸುತ್ತಾನೆ. ಚಾಣಕ್ಯನು ಪ್ರಾಚೀನ ರಾಜಕೀಯ ಗ್ರಂಥವಾದ ಅರ್ಥಶಾಸ್ತ್ರವನ್ನು ಬರೆದಿದ್ದಾರೆ. ಆದ್ದರಿಂದ ಚಾಣಕ್ಯನನ್ನು ಭಾರತದ ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರದ ಪ್ರವರ್ತಕ ಎಂದು ಕರೆಯಲಾಗುತ್ತದೆ. ಈ ಅರ್ಥಶಾಸ್ತ್ರವು ರಾಜ್ಯದ ಪ್ರಮುಖವಾದ 7 ಅಂಗಗಳ ಬಗ್ಗೆ ತಿಳಿಸುತ್ತದೆ. ಅದು ಎಂದರೆ ರಾಜ, ಮಂತ್ರಿ, ಜನಪದ, ದುರ್ಗ, ಕೋಶ, ಬಲ, ಮಿತ್ರ ಎಂಬ 7 ಅಂಗಗಳನ್ನು ತಿಳಿಸುತ್ತದೆ. ಮುಂದೆ ಬಿಂದುಸಾರನ ಬಗ್ಗೆ ತಿಳಿದುಕೊಳ್ಳೋಣ. ಬಿಂದುಸಾರನು ಕ್ರಿಸ್ತಪೂರ್ವ 320ರಲ್ಲಿ ಪಾಟಲಿಪುತ್ರದಲ್ಲಿ ಜನಿಸುತ್ತಾನೆ. ಇವನು ಕ್ರಿಸ್ತಪೂರ್ವ 297ರಿಂದ 273ರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾನೆ. ಇವನು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತನ ಮಗ. ಜೈನ ದಂತಕಥೆಗಳು ಅವನ ತಾಯಿ ದುರ್ದುರ ಎಂದು ಹೇಳುತ್ತದೆ. ಆದರೆ ಇದಕ್ಕೆ ಯಾವುದೇ ಐತಿಹಾಸಿಕ ಪುರಾವೆಗಳು ಇದನ್ನು ದೃಢಪಡಿಸುವುದಿಲ್ಲ. ಚಂದ್ರಗುಪ್ತನ ಸಲಹೆಗಾರನಾದ ಚಾಣಕ್ಯನು ತನ್ನ ತಾಯಿಯ ಗರ್ಭಾವಸ್ಥೆಯಲ್ಲಿ ವಿಷಪ್ರಾಸದಿಂದ ರಕ್ಷಿಸಿದನು. ಅವನ ದೇಹದ ಮೇಲೆ ವಿಷದ ಹನಿಗಳನ್ನು ಬಿಟ್ಟನು. ಇದು ಅವನ ಹೆಸರು ಬಿಂದುಸಾರ ಎಂದು ಇಡಲು ಕಾರಣವಾಯಿತು ಎಂಬ ದಂತಕಥೆಯಿದೆ. ಕೊನೆಗೆ ಬಿಂದುಸಾರನು ಸುಮಾರು ಕ್ರಿಸ್ತಪೂರ್ವ 273ರಲ್ಲಿ ನಿಧನನಾಗುತ್ತಾನೆ. ಇವನ ಮರಣದ ನಂತರ ಇವನ ಮಗನಾದ ಅಶೋಕನು ಅಧಿಕಾರಕ್ಕೆ ಬರುತ್ತಾನೆ. ಮುಂದಿನ ವಿಡಿಯೋದಲ್ಲಿ ನಾವು ಸಾಮ್ರಾಟ ಅಶೋಕನ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತು ನಾವು ಚಂದ್ರಗುಪ್ತ ಮೌರ್ಯ, ಚಾಣಕ್ಯ ಮತ್ತು ಬಿಂದುಸಾರನ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.